ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ KTET ಪ್ರಶ್ನೆ ಪತ್ರಿಕೆ ಎರಡು, ಇದು ಭಾಗ ಒಂದಾಗಿರುತ್ತೆ. ಮೊದಲ ಪ್ರಶ್ನೆ, ಪರೀಕ್ಷೆಗಳಲ್ಲಿ ಎ ಶ್ರೇಣಿಯನ್ನು ಪಡೆಯಲು ಅಭ್ಯಾಸ ಮಾಡುವುದು ಇದರ ಒಂದು ಉದಾಹರಣೆಯಾಗಿದೆ. ಆಪ್ಷನ್ ಎ ಹವ್ಯಾಸ ಕಲಿಕೆ, ಆಪ್ಷನ್ ಬಿ ಬೌದ್ಧಿಕ ಕಲಿಕೆ, ಆಪ್ಷನ್ ಸಿ ಶಾಸ್ತ್ರೀಯ ಅನುಬಂಧನ ಕಲಿಕೆ, ಆಪ್ಷನ್ ಡಿ ಕ್ರಿಯಾ ಪ್ರಸ್ತುತ ಅನುಬಂಧನ ಕಲಿಕೆ. ಉತ್ತರ ಕ್ರಿಯಾಪ್ರಸ್ತುತ ಅನುಬಂಧನ ಕಲಿಕೆ, ಬಿ ಎಫ್ ಸ್ಕಿನ್ನರ್ ಅವರದು. ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡುವವರು ಯಾರು? ಆಪ್ಷನ್ ಎ ವರ್ತನಾವಾದ ಸಿದ್ಧಾಂತಿಗಳು, ಆಪ್ಷನ್ ಬಿ ಮಾನವತಾವಾದ ಸಿದ್ಧಾಂತಿಗಳು, ಆಪ್ಷನ್ ಸಿ ಬೌದ್ಧಿಕವಾದ ಸಿದ್ಧಾಂತಿಗಳು, ಆಪ್ಷನ್ ಡಿ ಗೆಸ್ಟಾಲ್ಟ್ ವಾದ ಸಿದ್ಧಾಂತಿಗಳು. ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡುವವರು ವರ್ತನಾವಾದ ಸಿದ್ಧಾಂತಿಗಳು. ನೆಕ್ಸ್ಟ್, ಅನುಭವದ ಮೂಲಕ ವ್ಯಕ್ತಿಯ ಬ ವರ್ತನೆಗಳಲ್ಲಿ ಆಗುವ ಬದಲಾವಣೆಗೆ ಕಾರಣ. ಆಪ್ಷನ್ ಎ ಕಲಿಕೆ, ಆಪ್ಷನ್ ಬಿ ಬೋಧನೆ, ಆಪ್ಷನ್ ಸಿ ತರಬೇತಿ, ಆಪ್ಷನ್ ಡಿ ಪರೀಕ್ಷೆ. ಅನುಭವದ ಮೂಲಕ ವ್ಯಕ್ತಿಯ ವರ್ತನೆಗಳಲ್ಲಿ ಆಗುವ ಬದಲಾವಣೆಗೆ ಕಲಿಕೆ ಕಾರಣವಾಗಿದೆ. ನೆಕ್ಸ್ಟ್, ರಚನಾತ್ಮಕ ಮೌಲ್ಯಮಾಪನವನ್ನು ಇದಕ್ಕೆ ಉಪಯೋಗಿಸುವುದು. ಆಪ್ಷನ್ ಎ ವಿದ್ಯಾರ್ಥಿಗಳನ್ನು ವರ್ಗೀಕರಿಸಲು, ಆಪ್ಷನ್ ಬಿ ಕಲಿಕಾ ಅಂತರವನ್ನು ಗುರುತಿಸಲು, ಆಪ್ಷನ್ ಸಿ ಕಲಿಕಾ ಕಠಿಣತೆಯನ್ನು ಗುರುತಿಸಲು, ಆಪ್ಷನ್ ಡಿ ಕಲಿಕಾ ನ್ಯೂನತೆಯನ್ನು ಗುರುತಿಸಲು. ರಚನಾತ್ಮಕ ಮೌಲ್ಯಮಾಪನವನ್ನು ಕಲಿಕಾ ಅಂತರವನ್ನು ಗುರುತಿಸಲು ಉಪಯೋಗಿಸುವರು. ಪರಿಪಕ್ವತೆಯು ಇದರ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಎ ಬೆಳವಣಿಗೆ, ಆಪ್ಷನ್ ಬಿ ವಿಕಾಸ, ಆಪ್ಷನ್ ಸಿ ವ್ಯಕ್ತಿತ್ವ, ಆಪ್ಷನ್ ಡಿ ಬೆಳವಣಿಗೆ ಮತ್ತು ವಿಕಾಸ. ಉತ್ತರ ಪರಿ ಉತ್ತರ ಪರಿಪಕ್ವತೆಯು ಬೆಳವಣಿಗೆಯ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಜೊತೆಗೆ ವ್ಯಕ್ತಿಯಲ್ಲಿ ಇರುವ ವಿಶೇಷ ಸಾಮರ್ಥ್ಯವೇ? ಆಪ್ಷನ್ ಎ ಅವಧಾನ, ಆಪ್ಷನ್ ಬಿ ಮನೋಭಾವ, ಆಪ್ಷನ್ ಸಿ ಅಭಿಕ್ಷಮತೆ, ಆಪ್ಷನ್ ಡಿ ಆಸಕ್ತಿ. ವಿಶೇಷ ಸಾಮರ್ಥ್ಯ ಇರುವಂಥದ್ದು ಅಂತಂದರೆ ಆನ್ಸರು ಅಭಿಕ್ಷಮತೆ. ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುವಾಗ ಪ್ರತಿಭಾವಂತರಾಗಿಯೇ ಹುಟ್ಟಿದರೂ ಕೂಡ ಇವರಲ್ಲಿ ಅರ್ಧದಷ್ಟು ಜನರನ್ನು ಈ ಶಿಕ್ಷಣ ವ್ಯವಸ್ಥೆಯು ಮೂರ್ಖರನ್ನಾಗಿ ಮಾಡುತ್ತದೆ ಎಂದು ಹೇಳಿದವರು ಯಾರು?
ಉತ್ತರ ಜೆ ಬಿ ಗಿಲ್ಫರ್ಡ್. ತರಗತಿಯಲ್ಲಿನ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಬಳಸುವ ತಂತ್ರ. ಆಪ್ಷನ್ ಎ ಸಮಾಜಮಿತಿ ಮಾಪನ, ಆಪ್ಷನ್ ಬಿ ಪ್ರಕ್ಷೇಪಣ ವಿಧಾನ, ಆಪ್ಷನ್ ಸಿ ಬುದ್ಧಿಶಕ್ತಿ ಪರೀಕ್ಷೆ, ಆಪ್ಷನ್ ಡಿ ನೈದಾನಿಕ ಪರೀಕ್ಷೆ. ತರಗತಿಯಲ್ಲಿನ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಬಳಸುವ ತಂತ್ರ ಸಮಾಜಮಿತಿ ಮಾಪನ. ಡಿಸ್ಲೆಕ್ಸಿಯಾ ಈ ಸಾಮರ್ಥ್ಯದ ಕಲಿಕಾ ನ್ಯೂನತೆ. ಆಪ್ಷನ್ ಎ ಬರವಣಿಗೆ, ಆಪ್ಷನ್ ಬಿ ಓದುವುದು, ಆಪ್ಷನ್ ಸಿ ಉಚ್ಚಾರಣೆ, ಆಪ್ಷನ್ ಡಿ ದೃಷ್ಟೀಕರಿಸುವುದು. ಡಿಸ್ಲೆಕ್ಸಿಯಾ ಇದು ಒಂದು ಕಲಿಕಾ ನ್ಯೂನತೆಯಾಗಿದೆ. ಇದು ಯಾವುದಕ್ಕೆ ಸಂಬಂಧಿಸಿದ್ದು ಅಂತಂದರೆ ಇದು ಓದುವುದಕ್ಕೆ ಸಂಬಂಧಿಸಿದ್ದು. ಹೀಗೆ ಡಿಸ್ಗ್ರಾಫಿಯಾ, ಡಿಸ್ಪೋನಿಯಾ ಈ ಥರ ಕಲಿಕಾ ನ್ಯೂನತೆಗಳು ಇವೆ. ಆಟಿಸಮ್ ಒಂದು ಬಗೆಯ. ಆಪ್ಷನ್ ಎ ನರಸಂಬಂಧಿ ವರ್ತನಾ ರೋಗ ಸಮಷ್ಟಿ, ಆಪ್ಷನ್ ಬಿ ವರ್ತನಾ ರೋಗ ಸಮಷ್ಟಿ, ಆಪ್ಷನ್ ಸಿ ಸಾಮಾಜಿಕ ರೋಗ ಸಮಷ್ಟಿ, ಆಪ್ಷನ್ ಡಿ ಭಾವನಾತ್ಮಕ ರೋಗ ಸಮಷ್ಟಿ. ಆಟಿಸಮ್ ಇದು ಯಾವುದಕ್ಕೆ ಸಂಬಂಧಿಸಿದ್ದು ಅಂದರೆ ಇದು ನರಸಂಬಂಧಿ ವರ್ತನಾ ರೋಗ ಸಮಷ್ಟಿ. ಇದೊಂದು ಕಲಿಕಾ ನ್ಯೂನತೆಯಾಗಿದೆ. ವಿಶೇಷ ಆದ್ಯತೆಗಳುಳ್ಳ ಮಕ್ಕಳನ್ನು ಸಾಮಾನ್ಯವಾದ ಮಕ್ಕಳೊಂದಿಗೆ ಜೊತೆಗೂಡಿಸಿ ಸಾಮಾನ್ಯ ತರಗತಿಯಲ್ಲಿ ಶಿಕ್ಷಣ ನೀಡುವುದು ಎಂದರೆ? ಆಪ್ಷನ್ ಎ ವಿಶೇಷ ಶಿಕ್ಷಣ, ಆಪ್ಷನ್ ಬಿ ಸಾಮಾನ್ಯ ಶಿಕ್ಷಣ, ಆಪ್ಷನ್ ಸಿ ಅನೌಪಚಾರಿಕ ಶಿಕ್ಷಣ, ಆಪ್ಷನ್ ಡಿ ಸಮನ್ವಯ ಶಿಕ್ಷಣ. ಉತ್ತರ ಸಮನ್ವಯ ಶಿಕ್ಷಣ. ವಿಕಾಸ ಎಂದರೆ? ಆಪ್ಷನ್ ಎ ಗುಣಾತ್ಮಕ ಬದಲಾವಣೆ, ಆಪ್ಷನ್ ಬಿ ಪರಿಮಾಣಾತ್ಮಕ ಬದಲಾವಣೆ, ಆಪ್ಷನ್ ಸಿ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ, ಆಪ್ಷನ್ ಡಿ ಬೌದ್ಧಿಕ ಬದಲಾವಣೆ. ವಿಕಾಸ ಎನ್ನುವಂಥದ್ದು ಮೊದಲು ಗುಣಾತ್ಮಕ ಬದಲಾವಣೆ ಅಂತಂದು ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ವಿಕಾಸ ಎಂದರೆ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆಯಾಗಿದೆ ಅಂತಂದು ಹೇಳ್ತಾ ಇದ್ದಾರೆ. ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆ. ಆಪ್ಷನ್ ಎ ಅಭಿಪ್ರೇರಣೆ, ಆಪ್ಷನ್ ಬಿ ಪುನರ್ಬಲನ, ಆಪ್ಷನ್ ಸಿ ಪ್ರತಿಕ್ರಿಯೆ, ಆಪ್ಷನ್ ಡಿ ಆತ್ಮವಿಶ್ವಾಸ. ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆ ಯಾವುದು ಅಂದರೆ ಉತ್ತರ ಪುನರ್ಬಲನ, ರೀಇನ್ಫೋರ್ಸ್ಮೆಂಟ್.
ಕಲಿಯುವವನಿಗೆ ಸ್ಕ್ಯಾಫೋಲ್ಡಿಂಗ್ ಎನ್ನುವ ಪ್ರಕ್ರಿಯೆಯ ಮೂಲಕ ಕಲಿಕೆಯಲ್ಲಿ ಸಹಾಯ ಮಾಡುವುದು. ಆಪ್ಷನ್ ಎ ಸಂರಚನಾವಾದ, ಆಪ್ಷನ್ ಬಿ ಬೌದ್ಧಿಕವಾದ, ಆಪ್ಷನ್ ಸಿ ವರ್ತನಾವಾದ, ಆಪ್ಷನ್ ಡಿ ಮಾನವತಾವಾದ. ಸ್ಕ್ಯಾಫೋಲ್ಡಿಂಗ್ ಇದು ವರ್ಡ್ ಬಂತು ಅಂದರೆ ಅದು ಸಂರಚನಾವಾದಕ್ಕೆ ಸಂಬಂಧಪಟ್ಟಿದ್ದು. ಬುದ್ಧಿಶಕ್ತಿಯ ಬಹುಅಂಶ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? Option A Thurstone, option B Guilford, option C Terman, option D Taylor. ಬುದ್ಧಿಶಕ್ತಿಯ ಬಹುಅಂಶ ಸಿದ್ಧಾಂತವನ್ನು ಮಂಡಿಸಿದವರು ಯಾರೆಂದರೆ ಉತ್ತರ ಥರ್ಸ್ಟನ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.